ಚಿತ್ರ ನಿರ್ಮಾಪಕರಾದಂಥ ನಾಗೇಶ್ ಕುಮಾರ್ ಅವರ ಸಾರಥ್ಯದಲ್ಲಿ ಚಾಮರಾಜಪೇಟೆಯ ಸಿಟಿ ಇನ್ಸ್ಟಿಟ್ಯೂಟ್ನಲ್ಲಿ ಚಿತ್ರಾವಲೋಕನ ಎಂಬ ಕನ್ನಡ ಚಿತ್ರರಂಗದ ಪ್ರಸ್ತುತ ಪರಿಸ್ಥಿತಿಯ ಬಗ್ಗೆ ಅವಲೋಕನ ಕಾರ್ಯಕ್ರಮ ಆಯೋಜಿಸಿದ್ದರು. ಅನೇಕ ನಿರ್ಮಾಪಕರು ಮತ್ತು ಚಿತ್ರರಂಗದ ನಿರ್ದೇಶಕರು, ತಂತ್ರಜ್ಞರು ಭಾಗವಹಿಸಿ ಇಂದಿನ ಚಿತ್ರರಂಗದ ಆಗು ಹೋಗುಗಳ ಬಗ್ಗೆ, ಪೈರಸಿಯ ಬಗ್ಗೆ ಮತ್ತು ನಿರ್ಮಾಪಕರು ಅನುಭವಿಸುತ್ತಿರುವ ಕಷ್ಟಗಳು, ಪ್ರೇಕ್ಷಕರು ಚಿತ್ರಮಂದಿರದ ಕಡೆಗೆ ಬರದೇ ಇರಲು ಕಾರಣ, ಒಟಿಟಿ ಮತ್ತು ಸ್ಯಾಟಲೈಟ್ ರೈಟ್ಸ್ ಸಿಗದೇ ಇರುವ ಕಾರಣ ಕನ್ನಡ ಸಿನಿಮಾ ನಿರ್ಮಾಪಕರಿಗೆ ನಷ್ಟವಾಗುತ್ತಿರುವ ಬಗ್ಗೆ ಚರ್ಚಿಸಿದರು. ಸೂಪರ್ ಸ್ಟಾರ್ ಪತ್ರಿಕೆಯ ಅಫ್ಜಲ್, ಡೂಡ್ ಸಿನಿಮಾದ ನಿರ್ಮಾಪಕ ಮತ್ತು ನಾಯಕ ನಟ, the suit ಚಿತ್ರದ ನಿರ್ಮಾಪಕಿ ಮಾಲತಿ ಗೌಡ, ಸಂತೋಷ್ ಕೋಡಂಕೆರೆ, ನಿರ್ದೇಶಕ ಬಿ ಬಿ ರಾಮು, ನಿರ್ದೇಶಕ ರವೀಂದ್ರ, ನಿರ್ದೇಶಕ ಬಾಲಾಜಿ ಮತ್ತು ಹಲವರು ಭಾಗವಹಿಸಿದ್ದರು.